ಪ್ರಜ್ವಲ್‌ರನ್ನು ಲೋಕಸಭೆಗೆ ಕಳುಹಿಸಲು ಶಾಸಕ ಬಾಲಕೃಷ್ಣ ಮನವಿ.
ನಲ್ಲಿ ಸರ್ವ ಜನಾಂಗಕ್ಕೂ ಕೂಡ ಅಧಿಕಾರ ಕೊಟ್ಟಂತ ಒಬ್ಬ ಏಕೈಕ ನಾಯಕ ಪೂಜ್ಯ ಎಚ್.ಡಿ. ದೇವೇಗೌಡರು ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಇಲ್ಲಿ ಮಮತಾ ಮೇಡಮ್ ಅವ್ರು ಏನಾರು ಕೂತಿದ್ರೆ, ಮಾದೇವಮ್ಮವ್ರು ಏನಾರು ಕೂತಿದ್ರೆ, ಇವತ್ತು ಬೋರ್ವೆಲ್ ನಾಗರಾಜಣ್ಣವ್ರು ಇದ್ರೆ, ನಮ್ಮ ನಟರಾಜ್ ಅವರು ಕೂಡ ಇದ್ರೆ, ಇದಾವೆಲ್ಲ ವರ್ಗದ ಜನರಿಗೆ ಇವತ್ತು ರಾಜಕೀಯ ಶಕ್ತಿ ಅಂತ ಏನಾದ್ರು ಸಿಕ್ಕಿದ್ರೆ ಅದು ದೇವೇಗೌಡರು.
ಹಾಸನದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಪ್ರಜ್ವಲ್ ರೇವಣ್ಣ ಅವರನ್ನ ದೇವೇಗೌಡರು ಘೋಷಣೆ ಮಾಡಿದ್ದಾರೆ. ಅವರು ಸೂಚಿಸುವ ವ್ಯಕ್ತಿಯನ್ನ ಲೋಕಸಭೆಗೆ ಕಳುಹಿಸಬೇಕಾಗಿದೆ. ಇದರಿಂದ ಜಿಲ್ಲೆಯ ಸರ್ವಾಂಗೀಣ ಪ್ರಗತಿಯಾಗುತ್ತೆ ಅಂತ ಶಾಸಕ ಸಿಎನ್ ಬಾಲಕೃಷ್ಣ ಹೇಳಿದ್ದಾರೆ. ಪಟ್ಟಣದಲ್ಲಿ ಕರಿಯಪ್ಪ ಕಲ್ಯಾಣ ಮಂಟಪದಲ್ಲಿ ಜೆಡಿಎಸ್ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದರು. ಕಳೆದ ಚುನಾವಣೆಯಲ್ಲಿ ಜೆಡಿಎಸ್ ಪರವಾಗಿ ಕ್ಷೇತ್ರದ ಜನ ನಿಂತಿದ್ದಾರೆ. ಮುಂದೆ ಬರುವ ಚುನಾವಣೆಯಲ್ಲಿಯೂ ಕೂಡ ಮತದಾರರು ಜೆಡಿಎಸ್ ಪರ ನಿಲ್ಲಬೇಕು ಅಂತ ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾಜಿ ಪ್ರಧಾನಮಂತ್ರಿಯಾದ ಎಚ್.ಡಿ. ದೇವೇಗೌಡರು, ಮಾಜಿ ಮಂತ್ರಿಗಳು ಆದ ಎಚ್.ಡಿ. ರೇವಣ್ಣ, ಲೋಕಸಭಾ ಸದಸ್ಯರು ಆದ ಪ್ರಜ್ವಲ್ ರೇವಣ್ಣ, ಶಾಸಕ ಸಿಎನ್ ಬಾಲಕೃಷ್ಣ, ಮಾಜಿ ಶಾಸಕ ಲಿಂಗೇಶ್, ಜೆಡಿಎಸ್ ಮುಖಂಡರು ಆದ ಪರಮ ದೇವರಾಜೇಗೌಡ, ಸಿಕೆ ಕುಸುಮಾರಾಣಿ, ಮಮತಾ ರಮೇಶ್, ಅಂಬಿಕಾ ರಾಮಣ್ಣ, ನವಿಲು ಹೊಸೂರು ಚಂದ್ರಪ್ಪ, ಎಸ್ಪಿ ಜಗದೀಶ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. News 81 Kannada, ಮೂರ್ತಿ, ಹಾಸನ.
ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಚಪ್ಪಾಳೆ ಮುಖಾಂತರ ಈ ಸಮಾರಂಭವನ್ನು ಗೌರವ ಹೆಚ್ಚಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಎಚ್.ಡಿ. ದೇವೇಗೌಡ ಕಿ, ಎಚ್.ಡಿ. ದೇವೇಗೌಡ ಕಿ, ಸಿಎನ್ ಬಾಲಕೃಷ್ಣ ಕಿ.
ಚಿಕ್ಕ ಹುಡುಗರು ಸಂತೆಗೆ ಹೋಗ್ತಾ ಇತ್ತು. ಅಲ್ಲಿ ಟವಲ್ ಹಾಕೊಂಡು ಯಾರೋ ಒಂದ್ ನಾಲ್ಕು ಜನ ಗಣಪತಿ ಒಂದು ಡಬ್ಬ ಇಟ್ಕೊಂಡಿದ್ರು. ಆಗ್ಲೇ ಇಟ್ರೆ ಆಗ್ಲೇ ಬಹುಮಾನ ಅಂತ. ನಮ್ಮ ರೈತರು ಬಹಳಷ್ಟು ಜನ ಕಳ್ಕೊಂಬತ್ತ ಇದ್ರು. ಬೆಲ್ಲ ಮಾರಿದವರು, ತೆಂಗಿನಕಾಯಿ ಮಾರಿದವರು ಎಲ್ಲರೂ ಸಹ ಆಗ್ಲೇ ಬಹುಮಾನ ಕೊಡ್ತೀವಿ ಅನ್ನೋ ಒಂದು ಕಾರ್ಯಕ್ರಮ ಅಂತ ಆಟದ ಮೂಲಕ ಇವತ್ತ ಪಂಚ ಗ್ಯಾರಂಟಿ ಮೂಲಕ ಇವತ್ತು ಕಾಂಗ್ರೆಸ್ ಇವತ್ತು ಸರ್ಕಾರನ ಹಿಡಿದಿರ್ಬೋದು, ಅಧಿಕಾರನ ಹಿಡಿದಿರ್ಬೋದು, ಎಲ್ಲಾ ವಿಧಲ್ಲೂ ಸಹ ಪಂಚರತ್ನ ಪಂಚ ಗ್ಯಾರಂಟಿಗಳು ಸಹ ಇವತ್ತು ಸೋತಿರ್ತಕ್ಕಂಥ ನಾವು ಕಾಣ್ತಿದ್ದೇವೆ. ಸನ್ಮಾನ್ಯ ಎಚ್.ಡಿ. ರೇವಣ್ಣವರಿಗೆ, ಅಭಿವೃದ್ಧಿ ಅಧಿಕಾರರು, ನಮ್ಮೆಲ್ಲರ ನಾಯಕರಾದಂತಹ ಎಚ್.ಡಿ. ರೇವಣ್ಣನವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದಂತಹ ಸುಸ್ವಾಗತವನ್ನು ಬಯಸ್ತೇನೆ.